ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಟಿ ಮಾರ್ಗ ವಿಸ್ತರಣೆಯ ಮತ್ತು ಮೈನ್ ಸರ್ವಿಸ್ಗೆ ಸಂಬಂಧಿಸಿದ ಪಂಪ್ಸೆಟ್ಗಳಿಗೆ ರೈತರ ಅಭ್ಯುದಯದ ಕಲ್ಯಾಣದ ಕಾರಣ 15,000 ರೂಗಳ ಹೆಚ್ಚುವರಿ ಶುಲ್ಕವನ್ನು ವಾಪಸ್ ಪಡೆಯಬೇಕೆಂದು ಕೋರಿದ್ದಾರೆ.
ಸರ್ಕಾರ 15.4.2025ರಲ್ಲಿ ಒಂದು ಆದೇಶ ಹೊರಡಿಸುತ್ತೆ. ಇದುವರೆಗೂ ಪಂಪ್ಸೆಟ್ಗೆ ಬರೀ ಡೆಪಾಸಿಟನ್ನು ಕಟ್ಟಿಸ್ಕೊಂಡು ಸರ್ವಿಸ್ ಕೊಡ್ತಾ ಇತ್ತು. ಈಗ ಏನು ಮಾಡಿದರೆ, ಆ ಡೆಪಾಸಿಟ್ ಜೊತೆಗೆ 15,000 ಎಕ್ಸ್ಟ್ರಾ ಕೊಡಲೇಬೇಕು ಅಂತ ಅಂದ್ಬಿಟ್ಟು ಒಂದು ಆದೇಶ ಮಾಡಿದೆ. ಈ ಆದೇಶನ ವಾಪಸ್ ತಗೊಳ್ಳಿ ಅಂತ ಅಂದ್ಬಿಟ್ಟು ರೈತ ಸಂಘನೂ ಕೂಡ ಸರ್ಕಾರವನ್ನು ಒತ್ತಾಯಿಸಿದೆ. ಅದರ ಜೊತೆಗೆ ನಾನು ನಿಮ್ಮ ಮುಖಾಂತರ ಸರ್ಕಾರನ ಒತ್ತಾಯ ಮಾಡಬೇಕು ಅಂತ ನಾನು ಬಂದಿದ್ದೀನಿ. ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ, ರೈತರಿಗೆ 15,000 ಕಟ್ಟೋದಕ್ಕಿಂತ ಮುಂಚೆ ಬರೀ ಡೆಪಾಸಿಟ್ ಕಟ್ಟಿಸ್ಕೊಂಡು ಅವ್ರಿಗೆ ಮೂಲಭೂತ ಸೌಕರ್ಯ ಏನಿದೆ, ಕಂಬ, ವೈರು ಎಲ್ಲ ಇಲಾಖೆನೇ ಕೊಡ್ತಾ ಇತ್ತು. ಈಗ ಅದನ್ನೇನು ನಾವು ಕೊಡೋದಿಲ್ಲ, ಎಲ್ಲ ನೀವೇ ಹಾಕೋಬೇಕು ಅಂತ ಅಂತಾರೆ. ಇಲ್ಲಿ ಈ 15,000ದಿಂದ ಏನೋ ಆಮೇಲೆ ಮತ್ತೊಂದು ಆದೇಶ ಹೊರಡಿಸ್ತಾರೆ, ನೀವು ವಿದ್ಯುತ್ ಕಳ್ತನ ಮಾಡಿಕೊಂಡು ನಿಮ್ಗೆ ಕೇಸ್ ಮಾಡ್ತೀವಿ ಅಂತಾರೆ. ಆ್ಯಕ್ಚುಲಿ ಯಾವುದೇ ರೈತರು ವಿದ್ಯುತ್ ಕಳ್ತನವನ್ನು ಮಾಡೋಕ್ಕೆ ಹೋಗಲ್ಲ. ಇವರು ಮೂಲಭೂತ ಸೌಕರ್ಯ ನಿಲ್ಲಿಸಿರೋದ್ರಿಂದ ಅನಿವಾರ್ಯವಾಗಿ ಅವ್ರು ನಮಗೆ ಬೆಳೆ ಬೆಳ್ಕೊಡ್ಬೇಕು, ಅದಕ್ಕೋಸ್ಕರ ಅವರು ಹಾಕೊಂಡು ಕರೆಂಟನ್ನು ಉಪಯೋಗಿಸ್ಕೊತಾರೆ.
ರಾಜ್ಯ ಸರ್ಕಾರವು ರೈತರ ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ನೀಡುವುದರ ಸಂಬಂಧ 15.4.2025ರಂದು ಆದೇಶ ಹೊರಡಿಸಿದ್ದು, ಸದರಿ ಆದೇಶದಲ್ಲಿ ಅಕ್ರಮ ನೀರಾವರಿ ಸಂಪರ್ಕ, ಶೀಘ್ರ ಸಂಪರ್ಕದ ಕೃಷಿ ಪಂಪ್ಸೆಟ್ಗಳು ಅಲ್ಲದೆ ಜನರಲ್ ಐಪಿ ಸೆಟ್ಗಳು ಅಂದರೆ ಯಾವುದೇ ಮೂಲಭೂತ ಸೌಕರ್ಯವಿಲ್ಲದೆ ಮೈನ್ ಸರ್ವಿಸ್ ಹೊಂದಿರುವ ಮತ್ತು ಎಲ್ಟಿ ಮಾರ್ಗ ವಿಸ್ತರಣೆಯ ಅಂದರೆ ಅಗತ್ಯ ಕಂಬ ವೈರ್ಗಳನ್ನು ಗ್ರಾಹಕರೇ ಖರೀದಿಸಿ ಅಳವಡಿಸುವಂತಹ ಎಲ್ಲ ಪಂಪ್ಸೆಟ್ಗಳಿಗೆ 15,000 ರೂ ಹೆಚ್ಚುವರಿ ಶುಲ್ಕವನ್ನು ವಿಧಿಸಿದ್ದಾರೆ ಎಂದು ಕಲ್ಯಾಣನಗರ ನಿವಾಸಿ ರಾಜಕುಮಾರ್ ಕೆಪಿ ಆರೋಪಿಸಿದ್ದಾರೆ.
ಈಗ ಇದನ್ನು ತಪ್ಪಿಸೋದ್ರಿಂದ ಏನಾಗುತ್ತೆ ಅಂದರೆ, ವಿದ್ಯುತ್ ಕಳ್ತನ ಜಾಸ್ತಿ ಆಗುತ್ತೆ ವಿನಃ ಕಡಿಮೆ ಆಗೋದಿಲ್ಲ ಸರ್. ಈ 15,000 ಎಲ್ಲಿವರೆಗೂ ಮುಂದುವರಿಸ್ತಾರೆ, ಈ 15,000ದ 10 ಪಟ್ಟು ಕಳ್ತನ ಜಾಸ್ತಿ ಆಗುತ್ತೆ. ಅವ್ರೇನಾದರೂ ಅದನ್ನು ವಾಪಸ್ ತಕೊಂಡ್ರೆ ಎಲ್ಲ ಆಗುತ್ತೆ ಸರ್. ನಮ್ಮ ದುರಂತ ಏನು ಅಂತಂದರೆ, 224 ಜನ ಶಾಸಕರಲ್ಲಿ ಬೇರೆ ವಿಚಾರಗಳನ್ನು ಎಲ್ಲದನ್ನೂ ಮಾತಾಡ್ತಾರೆ, ಮತ್ತು ಕಟ್ಟಡಗಳಿಗೆ ಸಂಬಂಧಪಟ್ಟಂಥ OC CC ಬಗ್ಗೆ ಮಾತಾಡ್ತಾರೆ. ರೈತರಿಗೆ ಬೇಕಾದಂಥ ಈ 15,000ದ ಬಗ್ಗೆ 224 ಜನದಲ್ಲಿ ಒಬ್ಬರೇ ಒಬ್ಬರು ಬಾಯಿ ತೆರೆದಿಲ್ಲ ಸರ್. ಕಾರಣ ಏನು ಅಂತಂದರೆ, ಅವ್ರು ಈಗಿನ ಸರ್ಕಾರ ಎಲ್ಲ ವ್ಯವಸ್ಥೆ ನೋಡ್ಕೊತಾ ಇದೆ, ಎಲ್ಲ ಜಾಸ್ತಿ ಮಾಡ್ತಾ ಇದೆ. ಬೈ ಚಾನ್ಸ್ ಏನಾದರೂ ಮುಂದಿನ ಸರ್ಕಾರ, ಈ ಸರ್ಕಾರ ಬಿಟ್ಟು ಹೊಸ ಸರ್ಕಾರ ಏನಾದರೂ ರಚನೆ ಆದರೆ ಅವರಿಗೆ ಅನುಕೂಲ ಆಗೋದು. ಇವರು ಎಲ್ಲ ಎ ಇಂದ ಝಡ್ವರೆಗೆ ಎಲ್ಲ ಕರೆಂಟ್ ಫೀಸ್ಗಳನ್ನು ಮತ್ತು ಎಲ್ಲ ದರಗಳನ್ನು ಜಾಸ್ತಿ ಮಾಡಿದ್ದಾರೆ. ಆ ಜಾಸ್ತಿ ಮಾಡಿರೋದು ಮುಂದಿನ ಸರ್ಕಾರಕ್ಕೆ ವರದಾನ ಆಗೋದ್ರಿಂದ ಯಾವುದೇ ಒಬ್ಬ ಬೇರೆ ವಿರೋಧ ಪಕ್ಷದವರು ಇದ್ರ ವಿರುದ್ಧ ಮಾತಾಡ್ತಾ ಇಲ್ಲ. ಯಾಕೆಂದ್ರೆ ನಮಗೆ ಬೆನಿಫಿಟ್ ಆಗುತ್ತೆ, ನಾವ್ಯಾಕೆ ಇದನ್ನು ಮಾತಾಡೋಣ ಅಂತಾರೆ. ಈಗೇನು ಇವ್ರ ಸರ್ಕಾರ ಹೋದರೆ, ಹೊಸ ಸರ್ಕಾರ ಬಂದರೆ ಇವರೇನು ಹೆಚ್ಚುವರಿ ವಿಧಿಸಿರ್ತಕ್ಕಂಥ ಎಲ್ಲ ತೆರಿಗೆಗಳನ್ನು ವಾಪಸ್ ತೆಗೆಯೋದಿಲ್ಲ. ಅವ್ರೇನಾದ್ರು ವಾಪಸ್ ತೆಗೆದ್ರೆ ಅವರ ಪಂಚ ಗ್ಯಾರಂಟಿಗಳನ್ನು ಮಾತ್ರ ವಾಪಸ್ ತೆಗಿಬೋದು.
ಅಧಿಕೃತವಾಗಿ ಹೊರಡಿಸಿರ್ತಕ್ಕಂಥ ಯಾವುದೇ ಹೆಚ್ಚುವರಿ ತೆರಿಗೆಗಳನ್ನು ಹಿಂತೆಗೆಯೋದಿಲ್ಲ. ಹಂಗಾಗಿ ಬೆನಿಫಿಟ್ ನಮಗಾಗುತ್ತೆ, ಯಾಕೆ ನಾವು ತೆಗಿಬೇಕು ಅಂತ ಅಂದ್ಬಿಟ್ಟು ಯಾರು ಹೋರಾಟ ಇದರ ಬಗ್ಗೆ ಚಕಾರ ಎತ್ತಿಲ್ಲ ವಿಧಾನಸೌಧದಲ್ಲಿ. ಈಗ ನಾವೇನು ಕೇಳ್ಕೊತಿದ್ದೀವಿ ಅಂದರೆ, ನೀವು ಅದನ್ನು 15,000 ತಕ್ಕೊಳ್ಳೇಬೇಕು. ನೀವು ತಕ್ಕೊಳ್ಳಿಲ್ಲ ಅಂದರೆ ಅದನ್ನು ತಕ್ಕೊಳ್ಳೋವರೆಗೂ ನಾವು ಹೋರಾಟ ಮಾಡ್ತಲೇ ಇರ್ತೀವಿ. ಅದನ್ನು ನೀವು ತೆಗಿಲೇಬೇಕು ಅನ್ನೋದು ನಮ್ಮ ಒಂದು ವಿಚಾರ ಸರ್.